Shanti. Oh, Shanti, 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 Binders bind us together, Lord. we've gone is For love. Oh. ಅಧ್ಯಾತ್ಮ ಅಂತ ಪ್ರತಿಯೊಬ್ಬ ಮನುಷ್ಯರಿಗೆ ಅಂತ ಅಂದ್ರೆ ಆತ್ಮ ಅನ್ನೋದಿದೆ ಇದನ್ನ ನಾವು ಎಲ್ಲರ ಮೊದಲಿಗೆ ಪರ ತಿಳ್ಕೊಬೇಕು ಆತ್ಮ ಗ್ರೇಟ್ ಸೋಲ್ ಅಂತ ಅದು ಶ್ರೇಷ್ಠ ಆತ್ಮ ಈಗ ನಾವೆಲ್ಲ ಮಹಾತ್ಮರ ಬಗ್ಗೆ ಸರಣಿ ಸರಣಿಯ ಬಗ್ಗೆ ತಿಳ್ಕೊತೇವೆ ಓದ್ತೇವೆ ಅವರೆಲ್ಲ ಮಹಾತ್ಮರಾಗಿ ಹೋದರು ಮಹಾತ್ಮರು ಅಂತ ಯಾರು ಅವರು ಆದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಆತ್ಮ ಇರ್ತದೆ ಆತ್ಮದ ಬಗ್ಗೆ ನಮಗೆ ಅರಿವಿದ್ದಾಗ ನಾವು ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಮಹಾತ್ಮನೇ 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 ಅವ ಆತ್ಮದ ಅರಿವಿನಲ್ಲಿ ನಾವು ಬದುಕಿದ್ರೆ ಮಾತ್ರ ಮಹಾತ್ಮರಾಗ್ತದೆ ಆದರೆ ಮಹಾತ್ಮರಾಗ್ಬೇಕಾದ್ರೆ ಅಧ್ಯಾತ್ಮದ ದಾರಿಯಲ್ಲಿ ನಡೀಬೇಕು ನಡಿಬೇಕು ಅಧ್ಯಾತ್ಮದ ದಾರಿಯನ್ನು ಬಿಟ್ಟು ನಾವು ಅಂತಂದ್ರೆ ಇದು ಯಾರಿಗೂ ಸಾಧ್ಯ ಇಲ್ಲ